ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಜಾತಕದ ವ್ಯಕ್ತಿ ಜೀವನದಲ್ಲಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ, ಅದರಲ್ಲೂ ವಿಶೇಷವಾಗಿ ಜಾತಕದಲ್ಲಿ ಅವನಿಗೆ ಅದೃಷ್ಟ ಅಂತಕ್ಕಂಥದ್ದು ಯಾವ ರೀತಿ ಒಂದು ಗ್ರಹಗಳ ಯೋಗದಿಂದ ಉಂಟಾಗ್ತದೆ, ಅದರಲ್ಲೂ ವಿಶೇಷವಾಗಿ ಅದೃಷ್ಟ ಬಲ. ಫಾರ್ ಎಕ್ಸಾಂಪಲ್, ನಾವೀಗ ವ್ಯಕ್ತಿಗೆ, ಯಾವುದಾದ್ರೂ ವ್ಯಕ್ತಿಗೆ ಅವನ ಅದೃಷ್ಟ ಚೆನ್ನಾಗಿದೆ, ಅವನಿಗೆ ಜೀವನದಲ್ಲಿ ಯಶಸ್ಸು ಸಾಧನೆ ಮಾಡ್ತಕ್ಕೆ ಅವಕಾಶ ಸಿಕ್ತು, ಅದೃಷ್ಟ ಬಂತು ಅಂತ ಯಾವ ರೀತಿ ಹೇಳ್ತೀವಿ. ಸೊ ಆ ಒಂದು ವಿಶೇಷ, ಆ ಒಂದು ವಿಚಾರವಾಗಿ, ಅದೃಷ್ಟದ ವಿಚಾರವಾಗಿ ಜಾತಕದಲ್ಲಿ ಯಾವ ರೀತಿ ನೋಡೋದು, ಜಾತಕದಲ್ಲಿ ಅದೃಷ್ಟ ಅನ್ನೋದು ಯಾವ ರೀತಿ ಬರುತ್ತೆ, ಅದು ಗ್ರಹಗಳ ಯಾವ ಒಂದು ಸಂಯೋಗದಿಂದ ಅಥವಾ ಯಾವ ಒಂದು ಭಾವದಿಂದ ಉಂಟಾಗ್ತಕ್ಕಂಥದ್ದು ಅನ್ನೋದು ಹೆಚ್ಚಾಗಿ ನಮಗೆ ಬಲ ಕೊಡುತ್ತೆ ಅಂತ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ನೋಡಿ, ಈ ಒಂದು ಎಕ್ಸಾಂಪಲ್ ಜಾತಕ ತೊಗೊಂಡಿದ್ದೀನಿ ನಾನು, horoscope ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ಲಗ್ನ ಆಗಿರಲಿ, ಮೊದಲನೇ ಅಂಶ ಬಂದು, ಮೊದಲನೇ ಪಾಯಿಂಟ್ ಬಂದು ಲಗ್ನಕ್ಕೆ 5 ಮತ್ತು 9ರಲ್ಲಿ ಯಾವುದಾದ್ರೂ ಗ್ರಹ ಇರಬೇಕು. ಲಗ್ನದಿಂದ 5ನೇ ಮನೆಯಲ್ಲಿ ಅಥವಾ 9ನೇ ಮನೆಯಲ್ಲಿ, 5ರಲ್ಲೂ ಸಹ ಇರಬೇಕು, 9ರಲ್ಲೂ ಸಹ ಇರಬೇಕು. ಲಗ್ನದಿಂದ 5ನೇ ಮನೆಯಲ್ಲಿ ಮತ್ತು 9ನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಇದ್ದರೆ ಅದು ಬಹಳ ವಿಶೇಷವಾದ ಯೋಗ ಕೊಡುತ್ತೆ, ರಾಜಯೋಗನೇ ಕೊಡುತ್ತೆ. ಆ ಒಂದು ಗ್ರಹದ ದಶಾಭುಕ್ತಿಯಲ್ಲಿ ಸಂಪೂರ್ಣವಾದ ಫಲ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಫಾರ್ ಎಕ್ಸಾಂಪಲ್ ನಾನು ತಗೊಂಡಿರ್ತಕ್ಕಂಥದ್ದು ಮಿಥುನ ಲಗ್ನ. ಈ ಮಿಥುನ ಲಗ್ನಕ್ಕೆ 5ನೇ ಮನೆ ಅಂದರೆ ಪೂರ್ವ ಪುಣ್ಯಸ್ಥಾನ ಅಂತ ಕರಿತೀವಿ ನಾವು. ಈ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಇರ್ತಕ್ಕಂಥದ್ದು. ನಂತರ ಈ ಮಿಥುನ ಲಗ್ನಕ್ಕೆ 9ನೇ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಇರ್ತಕ್ಕಂಥದ್ದು. ಅದು ನೋಡಿ, ಅದರಲ್ಲೂ ವಿಶೇಷವಾಗಿ ಇದು ಮಿಥುನ ಲಗ್ನ ಆಗಿರೋದ್ರಿಂದ ಮಿಥುನ ಲಗ್ನಕ್ಕೆ ಅಧಿಪತಿ ಗ್ರಹ ಬಂದು ಬುಧ. ಈ ಬುಧನಿಗೆ ಮಿತ್ರ ಗ್ರಹ, ಈ ಬುಧನಿಗೆ ತನ್ನ ಮಿತ್ರ ಗ್ರಹ ಏನಾದರೂ ಪಂಚಮದಲ್ಲಿದ್ದರೆ, ತನ್ನ ಮಿತ್ರ ಗ್ರಹ ಏನಾದರೂ 9ನೇ ಮನೆಯಲ್ಲಿದ್ದರೆ ಬಹಳ ವಿಶೇಷವಾದ ರಾಜಯೋಗ ಉಂಟಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದೃಷ್ಟ ಅನ್ನೋದು ಅವ್ರನ್ನ ಕೈ ಹಿಡಿಯುತ್ತೆ. ಅವರ ಜೀವನದಲ್ಲಿ ಅದೃಷ್ಟ ಅನ್ನೋದು ಅವ್ರನ್ನ ಕಾಪಾಡುತ್ತೆ. ಯಾವುದೇ ಲಗ್ನ ಆಗಿರಲಿ, ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ ನೀವು, ಯಾವುದೇ ಲಗ್ನ ಆಗಿರಲಿ, ನಿಮ್ದು ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಕ್ಕೆ 5ನೇ ಮನೆಯಲ್ಲಿ ಯಾವುದಾದ್ರೂ ಒಂದು ಗ್ರಹ ಇರಬೇಕು ಮತ್ತು 9ನೇ ಮನೆಯಲ್ಲಿ ಯಾವುದಾದ್ರೂ ಒಂದು ಗ್ರಹ ಇರಬೇಕು. ಅದರಲ್ಲೂ ಆ ಲಗ್ನಕ್ಕೆ, ಆ ಲಗ್ನಾಧಿಪತಿಗೆ ಮಿತ್ರ ಗ್ರಹ ಆಗಿದ್ರೆ ಇನ್ನೂ ಬಹಳ ಬಲ ಹೆಚ್ಚು, ಇನ್ನೂ ಅದೃಷ್ಟ ಹೆಚ್ಚಾಗಿ ನಿಮಗೆ ಜೀವನದಲ್ಲಿ ಕಾಪಾಡುತ್ತೆ, ನಿಮಗೆ ತುಂಬ ಅದೃಷ್ಟ ಚೆನ್ನಾಗಿ ಹೆಚ್ಚಾಗಿ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಸಿಂಹ ಲಗ್ನ ಅಂತ ಇಟ್ಕೊಳ್ಳಿ. ಈ ಸಿಂಹ ಲಗ್ನಕ್ಕೆ ಅಧಿಪತಿ ರವಿ ಗ್ರಹ. ರವಿ ಗ್ರಹಕ್ಕೆ ಮಿತ್ರ ಗ್ರಹಗಳು ಯಾವುದು? ಗುರು, ಚಂದ್ರ, ಕುಜ, ಇವರೆಲ್ಲ ಮಿತ್ರ ಗ್ರಹಗಳು. ಈ ಗ್ರಹಗಳು ಈ ಸಿಂಹ ಲಗ್ನದಿಂದ 5ನೇ ಮನೆಯಲ್ಲಿದ್ದರೆ ಮತ್ತು ಈ ಸಿಂಹ ಲಗ್ನದಿಂದ 9ನೇ ಮನೆಯಲ್ಲಿ ಆ ಮಿತ್ರ ಗ್ರಹಗಳು ಬಂದಾಗ, ಆ ಗ್ರಹಗಳ 9ನೇ ಮನೆಯಲ್ಲಿ ಇದ್ದರೆ ಅತ್ಯಂತ ಹೆಚ್ಚು ರಾಜಯೋಗ, ಅತ್ಯಂತ ಹೆಚ್ಚು ಅದೃಷ್ಟ ಅನ್ನೋದು ಅವ್ರ ಜೀವನದಲ್ಲಿ ಕೈ ಹಿಡಿಯುತ್ತೆ. ಆ ಅದೃಷ್ಟ ಬಲದಿಂದ ಜೀವನದಲ್ಲಿ ಯಶಸ್ಸು, ಸಾಧನೆ, ಧನ ಸಂಪಾದನೆ, ಎಲ್ಲ ರೀತಿಯ ಒಂದು ಶ್ರೀಮಂತಿಕೆಯನ್ನು ಸಹ ಅನುಭವಿಸೋಕ್ಕೆ ಆ ಒಂದು ಗ್ರಹದ ದಶಾಭುಕ್ತಿಯಲ್ಲಿ ಹೆಚ್ಚು ಫಲ ಕೊಡುತ್ತೆ. ಯಾವ ಗ್ರಹ ಪಂಚಮದಲ್ಲಿರುತ್ತೋ, ಯಾವ ಗ್ರಹ 9ನೇ ಮನೆಯಲ್ಲಿರುತ್ತೋ ಆ ಗ್ರಹದ ದಶಾಭುಕ್ತಿಯಲ್ಲಿ ಅತ್ಯಂತ ಹೆಚ್ಚು ರಾಜಯೋಗನ ಕೊಡುತ್ತೆ. ನೋಡಿ, ಈ ಮಿಥುನ ಲಗ್ನಕ್ಕೆ ಇವಾಗ 5ನೇ ಮನೆ ಭಾವ ಬಂದಿಲ್ಲಿ ತುಲಾರಾಶಿ. ಈ ತುಲಾರಾಶಿಯಲ್ಲಿ ತನ್ನ ಮಿತ್ರಗ್ರಹಗಳಾದಂಥ ಬುಧನಿಗೆ ಮಿತ್ರಗ್ರಹಗಳಾದಂಥ ಶುಕ್ರನೋ ಅಥವಾ ಶನಿನೋ ಅಥವಾ ಲಗ್ನಾಧಿಪತಿನೇ 5ರಲ್ಲಿ ಬಂದಿದ್ರು ಅದು ರಾಜಯೋಗನೇ. ಲಗ್ನಾಧಿಪತಿನೇ 5ಕ್ಕೆ ಬಂದರೂ ಓಕೆ. ಅಥವಾ ರಾಹು, ಇವೆಲ್ಲ ಬುಧನಿಗೆ ಮಿತ್ರಗ್ರಹಗಳಾಗಿರೋದ್ರಿಂದ ಆ ಮಿತ್ರಗ್ರಹಗಳೇನಾದರೂ 5ರಲ್ಲಿದ್ದರೆ, ನಂತರ 9ರಲ್ಲೂ ಸೇಮ್, 9ರಲ್ಲೂ ಅಷ್ಟೇ ತನ್ನ ಮಿತ್ರಗಳಾದಂಥ ಶುಕ್ರ, ಶನಿ, ರಾಹು, ಬುಧ ಈ 4 ಜನದಲ್ಲಿ ಯಾರಾದರೂ ಒಬ್ಬರು ಸಹ 9ರಲ್ಲಿದ್ದರೆ, ಅಂದರೆ ಲಗ್ನಕ್ಕೆ 5 ಮತ್ತು 9ರಲ್ಲಿ ಯಾವುದಾದ್ರೂ ಒಂದು ಗ್ರಹ ಇರಲೇಬೇಕು. ಇದ್ದಾಗ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಅದೃಷ್ಟ ಅನ್ನೋದು ಅವ್ರನ್ನ ಕೈ ಹಿಡಿಯುತ್ತೆ. ಅದರಲ್ಲೂ ಬಹಳ ವಿಶೇಷವಾಗಿ ಆ ಗ್ರಹಗಳ ದಶಾಭುಕ್ತಿಗಳಲ್ಲಿ ಸಂಪೂರ್ಣವಾದ ಫಲನ, ಒಂದು ಅದೃಷ್ಟನ ಅಥವಾ ಒಂದು ರಾಜಯೋಗನ ಅವರಿಗೆ ಅನುಭವಿಸೋದಕ್ಕೆ ಯೋಗ ಖಂಡಿತ ಉಂಟು ಮಾಡಿಕೊಡ್ತದೆ. ಇದು ಲಗ್ನದಿಂದ ಉಂಟಾಗ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅಂದರೆ ಲಗ್ನಾಧಿಪತಿಗೆ ನೋಡಿ, ಜಾತಕದಲ್ಲಿ ಲಗ್ನ ಯಾವುದೇ ಆಗಿರಲಿ ಮತ್ತು ಆ ಲಗ್ನಾಧಿಪತಿ ಎಲ್ಲಿರ್ತಾನೋ, ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ 5 ಮತ್ತು 9ರಲ್ಲಿ, ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ 5 ಮತ್ತು 9ರಲ್ಲಿ ಯಾವುದೇ ಗ್ರಹ ಇರಲಿ, ಇಲ್ಲಿ ಮಿತ್ರಗ್ರಹ ಅಂತ ಏನಿಲ್ಲ, ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ ಅದು ಯಾವುದೇ ಗ್ರಹ ಆಗಿರ್ಬೋದು, ಯಾವುದೇ ಒಂದು ಗ್ರಹ ಆಗಿರಲಿ, ಅದು ಮಿತ್ರಗ್ರಹನಾಗಿರಲಿ ಶತ್ರು ಗ್ರಹಗಳಾದರೂ ಆಗಿರಲಿ, ಒಟ್ಟಿನಲ್ಲಿ ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ 5ನೇ ಮನೆಯಲ್ಲಿ ಒಂದು ಗ್ರಹ ಇರಬೇಕು, 9ನೇ ಮನೆಯಲ್ಲಿ ಒಂದು ಗ್ರಹ ಇದ್ದರೆ ಅದು ಸಹ ಅತ್ಯಂತ ಹೆಚ್ಚು ರಾಜಯೋಗನ ಕೊಡುತ್ತೆ, ಅದೃಷ್ಟ ಕೊಡುತ್ತೆ, ಅವರ ಜೀವನದಲ್ಲಿ ಯಶಸ್ಸು ಮತ್ತು ಸಾಧನೆ ಮಾಡೋದಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ನೋಡಿ, ಇದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನೋಡಿ, ಇದು ಮಿಥುನ ಲಗ್ನ ಅಲ್ವಾ? ಈ ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ ಗ್ರಹ ಬಂತು ನೋಡಿ, ಇಲ್ಲಿ ಫಾರ್ ಎಕ್ಸಾಂಪಲ್ 6ನೇ ಮನೆಯಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಬುಧ ಬಂದು ಇಲ್ಲಿ 6ನೇ ಮನೆಯಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಈ ಬುಧನಿಗೆ 5ರಲ್ಲಿ, ಇಲ್ಲಿಂದ 5, 1 2 3 4 5, ನೋಡಿ ಇಲ್ಲಿ 10ನೇ ಮನೆ ಬುಧ ಲಗ್ನಾಧಿಪತಿ ಇರೋ ಜಾಗದಿಂದ 5ರಲ್ಲಿ ಯಾವುದಾದ್ರೂ ಗ್ರಹ ಇರಬೇಕು. ನೋಡಿ, ಯಾವುದೇ ಗ್ರಹ, ಅದು ಯಾವುದೇ ಗ್ರಹ ಆಗಿರಲಿ, ಶತ್ರು ಗ್ರಹನಾದ್ರೂ ಸರಿನೇ, ಮಿತ್ರಗ್ರಹ ಆದ್ರೂ ಸರಿನೇ, ಒಟ್ಟಿನಲ್ಲಿ ಲಗ್ನಾಧಿಪತಿ ಇರ್ತಕ್ಕಂಥ ಜಾಗದಿಂದ 5ನೇ ಮನೆಯಲ್ಲಿ ಒಂದು ಗ್ರಹ ಇದ್ರೆ ಅದು ಅತ್ಯಂತ ಹೆಚ್ಚು ಬಲ ಕೊಡುತ್ತೆ ಲಗ್ನಾಧಿಪತಿಗೆ. ಒಂದಷ್ಟು ಜೀವನದಲ್ಲಿ ಅದೃಷ್ಟ ಅನ್ನೋದು ಅವ್ರನ್ನ ಕೈ ಹಿಡಿಯುತ್ತೆ ಆ ಗ್ರಹಗಳ ದಶಾಭುಕ್ತಿಯಲ್ಲಿ. ನಂತರ ಲಗ್ನಾಧಿಪತಿ ತಾನಿರ್ತಕ್ಕಂಥ ಜಾಗದಿಂದ 9ನೇ ಮನೆಯಲ್ಲಿ ನೋಡಿ, ಲಗ್ನಾಧಿಪತಿ 6ನೇ ಮನೆಯಲ್ಲಿದ್ದಾನೆ. ಇಲ್ಲಿಂದ ಕೌಂಟ್ ಮಾಡ್ಕೊಂಡೋದ್ರೆ 1 2 3 4 5 6 7 8 9, ಈ 2ನೇ ಮನೆಯಲ್ಲಿ ಬರುತ್ತೆ. ಇಲ್ಲಿ 9 ಯಾವುದಾದ್ರೂ ಒಂದು ಗ್ರಹ ಇರಬೇಕು. ಈ ರೀತಿಯಾಗಿ ಆ ಲಗ್ನಾಧಿಪತಿ ಇರೋ ಜಾಗದಿಂದ 5ರಲ್ಲೊಂದು ಗ್ರಹ, ಲಗ್ನಾಧಿಪತಿ ಇರೋ ಜಾಗದಿಂದ 9ರಲ್ಲಿ ಒಂದು ಗ್ರಹ, ಈ ರೀತಿಯಾಗಿ ಬಂದಾಗ, ಮತ್ತೆ ಲಗ್ನದಿಂದ 5ರಲ್ಲಿ ಒಂದು ಗ್ರಹ, ಆ ಲಗ್ನದಿಂದ 9ರಲ್ಲಿ ಒಂದು ಗ್ರಹ, ಈ ರೀತಿಯಾಗಿ ಯಾರ ಜಾತಕದಲ್ಲಿರುತ್ತೋ ಅತ್ಯಂತ ಹೆಚ್ಚು ಅವರು ಅದೃಷ್ಟವಂತರು, ಮಹಾಪುಣ್ಯವಂತರು. ಅವರು ಜೀವನದಲ್ಲಿ ಪುಣ್ಯ ಅತ್ಯಧಿಕ ಮಾಡಿರ್ತಕ್ಕಂಥವ್ರು. ಅದೃಷ್ಟ ಅನ್ನೋದು ಅವರು ಬೆನ್ನಲ್ಲೇ ಇರುತ್ತೆ, ಅವ್ರನ್ನ ಅದೃಷ್ಟ ಅನ್ನೋದು ಕೈ ಹಿಡಿದು ಕಾಪಾಡುತ್ತೆ. ಈ ರೀತಿಯಾಗಿ ಏನಾದರೂ ಲಗ್ನಕ್ಕೂ 5 9ರಲ್ಲಿ ಗ್ರಹ ಇದ್ದು, ಲಗ್ನಾಧಿಪತಿಗೂ 5 9ರಲ್ಲಿ ಗ್ರಹ ಇದ್ದರೆ ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಆ ಭಾವಗಳಿರ್ತಕ್ಕಂಥ ಗ್ರಹ ದಶಾಭುಕ್ತಿ ಬಂದ್ಬಿಡ್ತು ಅಂದರೆ ಖಂಡಿತವಾಗ್ಲೂ ಅವರ ಅದೃಷ್ಟ ಕಾಪಾಡುತ್ತೆ. ಅವರ ಜೀವನದಲ್ಲಿ ಅವರ ಯಶಸ್ಸು ಸಾಧನೆ ಮಾಡೋದು ಒಂದು ಒಂದು ಜೀವನದಲ್ಲಿ ಸಟ್ಲಾಗತಕ್ಕಂಥ ಯೋಗ ಉಂಟಾಗ್ಬಿಡುತ್ತೆ ಅವ್ರಿಗೆ. 100ಕ್ಕೆ 100 ಭಾಗ ಶೇಕಡ ಅವ್ರು ಸಂಪೂರ್ಣ ಒಂದು ಜೀವನದಲ್ಲಿ ಗೆದ್ದರು ಅನ್ನೋದೇ ಒಂದು ಲೆಕ್ಕ ಅವರಿಗೆ. ಆ ರೀತಿಯಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಲಗ್ನಕ್ಕೆ 5 ಮತ್ತು 9ರಲ್ಲಿ ಗ್ರಹ ಇರತಕ್ಕಂಥದ್ದು, ಅದರಲ್ಲೂ ಲಗ್ನದ ವಿಚಾರ ಲಗ್ನದಿಂದ ನೋಡಬೇಕಾದ್ರೆ ನಾವು ಲಗ್ನದಿಂದ ನೋಡ್ಬೇಕು. ಆ ಲಗ್ನಕ್ಕೆ ಮಿತ್ರ ಗ್ರಹಗಳೇ ಇರಬೇಕು, ಅಥವಾ ಲಗ್ನಕ್ಕೆ ಯೋಗ ಕೊಡ್ತಕ್ಕಂಥ ಗ್ರಹಗಳೇ ಇದ್ರೆ ಹೆಚ್ಚು ಬಲ. ಶತ್ರು ಗ್ರಹಗಳಿದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಮಿಥುನ ಲಗ್ನಕ್ಕೆ ಇಲ್ಲೇನಾದ್ರೂ ರವಿ ಇದ್ರೆ, ಇಲ್ಲೇನಾದ್ರೂ ಕುಜ ಇದ್ರೆ ಇದೇನಾಗ್ತದೆ, ಅವಾಗ ಸ್ವಲ್ಪ ಇದು ಅಷ್ಟು ಬಲ ಇರೋದಿಲ್ಲ. ಯಾಕೆಂದ್ರೆ ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ, ಈ ಬುಧನಿಗೆ ಶತ್ರು ಗ್ರಹಗಳು 5, 9 ಇದ್ರೆ ಅಷ್ಟೊಂದು ಬಲ ಇರೋದಿಲ್ಲ, ಪ್ರಮಾಣ ಕಡಿಮೆ ಇರುತ್ತೆ. ಅದೇ ಈ ಮಿಥುನ ಲಗ್ನಕ್ಕೆ ಬುಧನಿಗೆ ಮಿತ್ರ ಗ್ರಹಗಳಾಗಿರ್ತಕ್ಕಂಥ ಶುಕ್ರ, ಶನಿ, ರಾಹು ಈ ಗ್ರಹಗಳು 5, 9 ಇದ್ರೆ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಆದರೆ ಲಗ್ನಾಧಿಪತಿ ಇರೋ ಜಾಗದಿಂದ 5, 9ರಲ್ಲಿ ಯಾವುದೇ ಗ್ರಹ ಇದ್ರೂ ತೊಂದರೆ ಇಲ್ಲ. ಲಗ್ನಾಧಿಪತಿ ಇರೋ ಜಾಗದಿಂದ 5, 9ರಲ್ಲಿ ಯಾವುದೇ ಗ್ರಹ ಇದ್ರೂ, ಶತ್ರು ಗ್ರಹಗಳಿದ್ರೂ ತೊಂದರೆ ಇಲ್ಲ. ಅದು ಖಂಡಿತವಾಗ್ಲೂ ಅತ್ಯಂತ ಅದೃಷ್ಟ, ಅತ್ಯಂತ ಬಲ ಕೊಡುತ್ತೆ. ಇಲ್ಲಿ ಲಗ್ನ ಬಹಳ ಇಂಪಾರ್ಟೆಂಟು. ಲಗ್ನಕ್ಕೆ ಮಾತ್ರ 5, 9ರಲ್ಲಿ ತನ್ನ ಮಿತ್ರ ಗ್ರಹಗಳೇ ಇದ್ರೆ ಅತ್ಯಂತ ಹೆಚ್ಚು ಫಲ ಅನುಭವಿಸೋದಕ್ಕೆ ಯೋಗ ಉಂಟಾಗ್ತದೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾರು ಈ ರೀತಿ 5, 9ರಲ್ಲಿ ಮತ್ತು ಲಗ್ನಾಧಿಪತಿಯಿಂದ 5, 9ರಲ್ಲಿ ಗ್ರಹಗಳಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಆ ದಶಾಭುಕ್ತಿಗಳಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ, ಖಂಡಿತ ರಿಸಲ್ಟ್ ಬರುತ್ತೆ, ಯಾವ ರೀತಿ ಫಲ ಕೊಡ್ತಾ ಇರುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.